ಅಂದುಕೊಂಡ ಹಾಗೆ ಎಲ್ಲ ಗಂಡನ್ ಮನೇಲಿ ಇರೋದಿಲ್ಲ. ಹಂಗಂತ ನಾವು ಸುಮ್ನೆ ಇರಬಾರ್ದಲ್ಲ, ನಮಗ್ ಬೇಕಾಗಿದ್ದೆಲ್ಲ ಮಾಡ್ಕೊಂಡ್ ತಿನ್ಬೋದಲ್ಲ. ನಮ್ಮತ್ತೆ ಗೊತ್ತಾದ್ರೆ ಜಾಡ್ಸಿ ಒದಿತಾರಲ್ಲ, ಚೇಚೆ ಇದು ಕಷ್ಟ ಆಯಿತಲ್ಲ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಇವ ಇವ ನಮ್ಮ ಅತ್ತಿ ನಿದ್ದೆ ನೋಡ್ರಿ, ಇವ ಕುಂತಲ್ಲೇ ನಿದ್ದೆ ಹೊಡ್ಯಾಕತ್ತಾರ. ಆದ್ರ ಅತ್ತೆ ಆಗ್ಬೇಕು ನೋಡುವ. ಆರಾಮ ಮನಿ ಹಿರಿತನ ಮಾಡ್ಕೊಂತನ ಕುಂತಲ್ಲೇ ನಿದ್ದೆ ಮಾಡ್ಕೊಂತ ಆ ಸೊಸಿ ಮೇಲೆ ದರ್ಬಾರ್ ಮಾಡ್ಕೊಂತ ಬೇಕಾದಾಗ ಎದ್ದು ಊಟ ಮಾಡೋದು, ಅಡ್ಡಾಡಕ್ ಹೋಗುದು, ಮಸ್ತ್ ಅದಾರ ನೋಡ್ ನಮ್ಮ ಅತ್ತಿ. ನಾನು ಬಡ ಬಡ ಒಂದ್ ಗಂಡ್ ಮಗನ್ ಹಡ್ದು ಅತ್ತೆ ಆಗ್ಬಿಡ್ಬೇಕು ಲಗುನ. ಅತ್ತಿಯಾರ ಅತ್ತಿಯಾರ, ಅಲ್ಲ ನಮ್ಮ ಅತ್ತಿ ಹೋದ್ ಜನ್ಮದಾಗ ಯಾವ್ದಾರ ಗಾಡಿ ಗಿಡಿ ಓಡ್ಸಕ್ ಹೋಗಿದ್ರ ಅಂತ ನಾನು ಯಾ ನಮ್ಮನೆ ಗುರ್ಕಿ ಹೊಡಿತಾರ ನೋಡಂಗ ಗಾಡಿ ಗಾಡಿ ಹೊಡ್ದಂಗ ಆಕತಿ. ಅತ್ತಿಯಾರ ಅತ್ತಿಯಾರ, ಹಿಂಗ ಸಣ್ಣಗ ಒದ್ರಿರೋದು ಆಗುದಿಲ್ಲ ತಡಿಯವ್ರಿಗೆ, ಮಾಡ್ತಾನ ತಡಿಯ. ಕಳ್ಳ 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 ಬಂದನ್ರಿ, ಕಳ್ಳ ಬಂದನ. ಎಲ್ಲಿ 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 ಬಂದಾನ, ಎಲ್ಲಿ ಬಂದಾನ, ಎಲ್ಲಿ ಬಂದಾನ ಸೋಕ್ಲಾಟಿ? ಯವ್ವ ಅತ್ತಿಯಾರ, ಏನಿನ ಕಬ್ರಿಗಿಡಿ ಕಳ್ಳ ಬಂದಾನಂದ್ರ ನಗತಿಯಲ್ಲ, ಎಲ್ಲ ಬಂದ್ ನೋಡವ, ಹಿಡಿಯವನ್ ಮೊದ್ಲು. ಅತ್ತಿಯಾರ ಕಳ್ರು ಬಂದಿಲ್ರಿ, ನಾ ಸುಳ್ಳ ಅನ್ನಿರಿ. ನೀವು ಮಕ್ಕೊಂಡ್ ಬೇಷಾಗಿ ನಿದ್ದೆ ಹೊಡ್ಯಾಕತ್ತಿದ್ರ ರೀ. ಎರಡ್ ಮೂರ್ ಸತ ಎಬ್ಸಿನ್ರಿ ಅತ್ತಿಯಾರ ಅತ್ತಿಯಾರ ಅಂತ ಹೇಳಿ, ನೀವು ಎಳ್ಳೆ ಇಲ್ರಿ, ಅದಕ್ಕೆ ಹಂಗ ಅನ್ನಿರಿ. ಗಾಬ್ರಿಂದ ಎದ್ದ ಹಂಗ ಓಡಾಡಕತ್ತೀರಲ್ರಿ ಅತ್ತಿಯಾರ. ಐ ನಿನ್ನ ಮಕ್ಕದಾಗನ ಯಾರಿಗಾರ ಎದಿ ಹೊಡ್ಸಿ ನಾನು ಕಳ್ರು ಬಂದಾರ ಅಂದಿದ್ದಕ್ಕೂ ಹಂಗ ಗಾಬ್ರಿಯಾಗ ಎದ್ದ ಬಿಟ್ಟು ನೋಡು. ನಿನ್ನಂತ ಸುಸ್ತಾ ಇರೋದಕ್ಕೆ ಯವ್ವ ನಮ್ಮಂತ ಅತ್ತೆರಿಗೆ ನೆಮ್ಮದಿ ಅನ್ನೋದಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೇವೆ ನಾವು ನಿನ್ನಂತ ಕಟ್ಕೊಂಡು. ಎದಕ್ಕೆ ಹೇಳ್ತೀರಿ ಬಿಡ್ರಿ ಅತ್ಯಾರ, ಏನ್ ಮಾತಾಡ್ತಾನಂತೇನ್ ಅಂತ ಮಾತು ಮಾತಾಡ್ತಿರಲ್ರಿ? ಎಲ್ರಿ ಬಂದಾಗಿಂದ ನೋಡಕತ್ತೇನೆ ನಾನು, ಒಮ್ಮೆ ಸತ್ತಿರೆ ಹಾರ್ಟ್ ಅಟ್ಯಾಕ್ ಆಗಿ. ಅತ್ಯಾರ ಅದು ಹೋಗ್ಲಿ ಬಿಡ್ರಿ, ಈಗ ಪಲ್ಯಕ್ಕೆ ಏನ್ ಮಾಡ್ಲಿ ಹೇಳ್ರಿ. ನಾನು ಏನ್ ಮಾಡ್ರಿ ಪಲ್ಯಕ್ಕ? ನೀವು ಮಾಡಿಂದ ಅದನ್ನ ಯಾಕೆ ಮಾಡಿ ಇದನ್ನ ಯಾಕೆ ಮಾಡಿ ನಿಂದ್ರಬೇಡ್ರಿ, ಅದಕ್ಕೆ ಈಗ ಹೇಳ್ಬಿಡ್ರಿ ಏನ್ ಮಾಡ್ಲಿ. ಏನಾರ ಒಂದ್ ಮಾಡೋಗ, ನೀ ಮಾಡಿಟ್ಟಿದ್ದಲ್ಲ ನಾವು ತಿನ್ನುದು, ಇನ್ ನಾ ಹೇಳಿದ್ ನೀ ಮಾಡ್ತೀಯ, ನಿನಗೆ ಬೇಕಾಗಿದ್ದ ಮಾಡ್ತೀನಿ, ನೀನು ಏನಾರ ಮಾಡಿ ಕುಕ್ಕರ್ಸೋಗು. ಅತ್ಯಾರ ಸಾರ್ ಮಾಡ್ತಾನೆ ನೋಡ್ರಿ, ಎಲ್ಲದಕ್ಕೂ ಆಗ್ಬಿಡ್ತೈತ್ರಿ. ರೊಟ್ಟಿ ನಿನಿ ಹಾಕೊಂಡ ರೊಟ್ಟಿನೂ ತಿನ್ಬೋದ್ರಿ, ಅಂದಾಗ ಹಾಕೊಂಡ ಅನ್ನಾನು ಉಣ್ಬೋದು, ಎಲ್ಲದಕ್ಕೂ ಆಗ್ಬಿಡ್ತೈತ್ರಿ. ಮತ್ತೆ ಪಲ್ಯ ಬೇರೆ ಸಾರ್ ಬೇರೆ ಎಲ್ಲಿ ಮಾಡಕ್ ಹೋಗ್ಲಿ, ಅದನ್ನ ಒಂದ್ ಸ್ವಲ್ಪ ಗಟ್ಟಿಗೆ ಸಾರ್ ಮಾಡಿಬಿಡ್ತೇನೆ ನೋಡ್ರಿ ಅತ್ಯಾರ. ಆತ್ ಹೋಗಯ್ಯವ, ಏನಾರ ಒಂದ್ ಮಾಡೋಗ. ಅತ್ಯಾರ ನೀವ ಹೇಳಿರ ಮತ್ತೆ ಮಾಡಂತ ಹೇಳಿ ಹಿಂದಾಗಡೆ ಇದ್ಯಾಕ್ ಮಾಡಿ ಅಂತ ಕೇಳಬಾರ್ದ್ರಿ ನೀವು. ನೀವು ಸಾರ್ ಮಾಡಂದಿರಿ, ಮಾಡಕತ್ತೇನ್ರಿ ನಾನು. ನೀನೇ ಮಾಡ್ತೇನಂದಿ ಸಾರ್, ನಾ ಹ್ಞೂ ಅನ್ನಿ, ಮತ್ತೆ ನಾ ಮಾಡಕ್ ಹೇಳೇನಂತಿಯಲ್ಲ. ಈಗ ಅಂದ್ರಲ್ರಿ ಅತ್ಯಾರ ಮಾಡೋಗಂತೇಳಿ. ಹೋಗತ್ತಾಗ ಏನಾರ ಮಾಡಿಡೋಗು, ಏನಾರ ಒಂದ್ ಮಾಡಿಡೋಗು, ನಾನು ಒಳ್ಳೆ ಮೇಲೆ ತಲೆ ತಿನ್ನಕ್ ಹೋಗ್ಬೇಡ. ನೀವು ಮಾಡಂದಿರಿ ನಾ ಮಾಡ್ತಾನಿ, ನನಗೆ ಬೇಕಾಗೈತಿ ಮಾಡ್ತಾನಿ ಅಂತೇಳಿ ನನ್ನ ತಲೆ ತಿನ್ನಕ್ ಹೋಗ್ಬೇಡ. ಹೋಗು, ಏನಾರ ಒಂದ್ ಮಾಡಿಡೋಗು, ಅದನ್ನ ತಿಂತೇವಂತ. ಆತ್ ಬಿಡ್ರಿ ಮಾಡ್ತಾನೆ, ಹಂಗ್ಯಾಕ್ ಮಾಡ್ತೀರಿ? ನಾನು ಅಲ್ಲಿ ಅಡ್ಗೆ ಮಾಡೋದು ಮಾಡ್ತಾನಂತ, ಅದನ್ನ ಒಂದಿಟ್ಟು ಚಂದಾಗಿ ಹೇಳ್ರಿ. ಆ ಹೊಕ್ಕಿಯೋ ಇಲ್ಲೋ ಈಗ ನೀನು? ಇವ ಏನ್ ತಲೆ ತಿಂತೈತಿ ಇವ ನನ್ ಸಸಿ, ನೆಮ್ಮದಿಯಿಂದ ಕುಂದ್ರಂಗಿಲ್ಲ ನೋಡು ಮನ್ಯಾಗ, ಹಂಗ್ ಮಾಡ್ತಾಳ. 5 ನಿಮಿಷಗಳ ನಂತರ.
ಹೆಂಗ ಕುಂತಲ್ಲಿ ನಿದ್ದೆ ಹೊಡ್ಯಾಕತ್ತಾಳ ನೋಡ್ರಿ ನನ್ನ ಹೆಂಡತಿ. ಗೊರ್ಕಿ ನೋಡ್ರಕಿವು. ಎಬ್ಬಿಸ್ಲೇನ? ಬ್ಯಾಡ್ ಬಿಡು ಮಾರಾಯ, ಎದಕ್ ಬೇಕಾಗೈತಿ ಈಗ ಆಕಿನ ಎಬ್ಬಿಸಿ ಆಕಿ ಕಲೆ ಬೇಯಿಸ್ಕೊಂಡು ಎದಕ್ ಬೇಕಾಗೈತಿ ಅದೆಲ್ಲ? ಸುಮ್ಮನೆ ಕುಂತ್ ಬಿಡುನಂತ. ಚಂದ ಮಟ ಹಿಂಗೆ ಗೊರ್ಕಿ ಹೊಡಿತಾಳ. ಮತ್ ರಾತ್ರಿ 12 ಆದ್ರೂ ಏರಿ ನನಗೆ ನಿದ್ದೆ ಬರವಲ್ದ, ಏರಿ ನನಗೆ ನಿದ್ದೆ ಬರವಲ್ಲ ಅಂತಾಳ. ನಾನು ನಿದ್ದೆ ಮಾಡಿ ಕೊಡುದಿಲ್ಲ.
ಏನಿಗ್ ಪಾರಕ್ ಹಿಂಗ್ ನಿದ್ದೆ ಹೊಡ್ಯಾಕತ್ತಲ್ಲ, ಎಬ್ಸುನ್ ತಡಿ. ಪಾರಕ ಪಾರಕ.
ಕೆಲವು ಕರ ಹೋಲ್ ಬಿಡ್ರಿ, ಎದಕ್ಕೆ ಎಬ್ಸಾತಿರಿ ಆಕಿನ? ಮನಿ ಶಾಂತ ಐತ್ರಿ ಒಂದಿಟ, ಇರಾಕ್ ಬಿಡ್ರಿ, ಆರಾಮ್ ಕುಂತನ್ ನಾನು ಯಾವ್ದು ನಿಗ್ರಿಲ್ದಂಗ. ಎದಕ್ಕೆ ಎಬ್ಸ್ತೀರಿ ಸುಳ್ಳ? ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರಂತ, ಹಂಗ ಆಕತ್ರಿ ಈಕಿನ ಎಬ್ಸಿರ್. ಮತ್ತೆ ಆರಾಮ್ ಮಕ್ಕೋಲ್ ಬಿಡ್ರಿ.
ಏನ್ರಿಪ್ಪ ಗೌಡ್ರ, ನೀವು ಹೆಂಗ ಅಂತೀರಲ್ಲ? ಪಾಪ ನಮ್ಮ ಪಾರಕ್ಗ ಕುಂತಲ್ಲಿ ನಿದ್ದೆ ಹತ್ಬಿಟ್ಟತಿ. ಮಾತಾಡ್ಬೇಕ್ರಿ ನಾ ಆಕಿ ಕೂಡ. ಆಕೆ ಮಕ್ಕೊಂಡ್ರಿ ಹೆಂಗ್ರಿ? ನಮ್ ಲೀಡರ್ ರೀ ಆಕಿ. ನಾವಲ್ಲಿ ಓನ್ಯಾಗ ಎಲ್ಲಾರು ಕಾಯಕತ್ತೇವಿ, ಇನ್ನ ಬರ್ಲಿಲ್ಲ ಪಾರಕ್, ಇನ್ನ ಬರ್ಲಿಲ್ಲ ಪಾರಕ್ ಅಂತ ಹೇಳಿ. ಈಕಿ ಇಲ್ಲಿ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾಳ.
ಹೌದಾ, ಕಾಯಕತ್ತಿದ್ರಿ? ಎದಕ್ಕ, ಏನ್ ಇಂಪಾರ್ಟೆಂಟ್ ಕೆಲಸ ಇತ್ತು? ಎಲ್ಲರ ಹೋಗೋಣಂದಿದ್ಲನ?
ಇಲ್ರಿ ಗೌಡ್ರ, ಮಾತ್ ಹೇಳಕ್ ಕುಂತ್ಕೊಂಡ ಆಕಿ ಇಲ್ಲಿಕ ಮಧ್ಯಾಹ್ನ ಬರುದಿಲ್ರಿ. ಅದಕ್ಕೆ ಮಾತ್ ಹೇಳಕ್ ಕಾಯಕತ್ತಿದ್ವಿ ಇಟ್ಟತನ. ಮತ್ತೆ ಈಗ ಬರ್ಲೇ ಇಲ್ಲ. ಅದಕ್ಕೆ ಎಲ್ಲಾರು ಅವ್ರ ಮನಿಗೆ ಹೋದ್ರ ನಾನು ಎದಕ್ ಬರ್ಲಿಲ್ಲ ಅಂತ ಹೇಳಿ ನೋಡ್ಕೊಂಡು ಹೋಗಕ್ ಬಂದನಿ. ಪಾರಕ ಪಾರಕ, ಅಯ್ಯೋ, ಈಕೇನ್ ಎಳವಳಲೇವ. ಹಿಂಗಾದ್ರೆ ಹಿಂಗ್ ಹೇಳಿರ ಹೇಳುದಿಲ್ಲ ತಡೀಕಿ ಮಾಡ್ತಾನಿ. ಕಳ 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 ಬಂದನ್ರಿ ಮನಿ, ಕಳ ಕಳ ಬಂದಾನ. ಎಲ್ಲಿ ಎಲ್ಲ ಬಂದ್ ಕಳ್ಳಿ ಎಲ್ಲ ಬಂದ? ಹಿಡ್ರಿ ಲಪಣ, ಹಿಡ್ರಿ ಕಳ್ಳ ಹಿಡ್ರಿ. ಪಾರಕ ಯಾ ಕಳನ ಇಲ್ ಬಿಡ. ಬರೋಬ್ಬರಿ ನಿದ್ದೆ ಹಿಡಕತ್ತಿದ್ವ. ಎರಡ್ ಮೂರ್ ಸತ ಎಬ್ಸಿರು ಎಳೆ ನೀನು, ಅದಕ್ಕ ಹಂಗನ್ನಿ. ಎಷ್ಟ್ ಗಾಬ್ರಾಗಿಯ ಬಿಡಾಡಿ, ನೀನು ಆಕೆ ಬಂದಿ ನೋಡು. ಈಗ ಒಂದೀಟ್ ಹಂಗ ನಿದ್ದೆ ಹತ್ತಿತ್ತು ನನಗ. ಅಲ್ಲೇ ಕುಂತಿದ್ನ್ಯಾ, ಒಂದ್ ಸ್ವಲ್ಪ ಹತ್ತಿತ್ತಷ್ಟ. ಹೆಂಗ್ ಮಾಡಿದ್ಯಲ್ಲ? ಯಾರ್ದಾರ ಎದಿ ಬರ್ಸಾರ ನೀವು. ಆ ಸೂಗ್ಲಾಡಿನೂ ಹಂಗ ಮಾಡಿ ಈಗಾಗಲೇ ನೀನು ಬಂದ್ ಅದ್ನ ಮಾಡಕತ್ತಿ. ನಿಮಗ <laughs> ಹೆದ್ರಿದೇನ ಪರಕ?
ಹೆದ್ರಿದೇನ ಅಂತ ಕೇಳ್ತಿರಲ್ರಿ ಈಗಲ್ಲ ಹೋಗ್ಕಾರ. ಆಕಿ ಮಕ ನೋಡಿರ ಗೊತ್ತಾಗುಲ್ಲ, ಹಂಗ ಓಡಾಡಕತ್ತಾಳ ಕಳ್ಳು ನೀಡ್ರಿ ಕಳ್ಳು ನೀಡ್ರಿ ಅಂತೇಳಿ.
ಸಾಕ್ ನೀವು ಕಿಸ್ತಿದ್ದು. ನೀವು ಹಂಗ ಮಾಡ್ತಿದ್ರಿ ನಿದ್ಗನ್ನಾಗ ಯಾರೇನಾರ ಅಂದ್ರ. ಪಾರಕ ಹೋಲ್ ಬಿಡ. ಪಲ್ಯ ಏನ್ ಮಾಡಿರಿ? ಅಲ್ರಿ ಕಲೋಕರ, ಪಲ್ಯ ಏನ್ ಮಾಡಿರಿ ಅಂತೇಳಿ ನಮ್ಮ ಅತ್ತಿ ಕೇಳಿರ ಅವ್ರೇನ್ ಹೇಳ್ತಾರ್ರಿ? ಈ ಮನ್ಯಾಗ ಅಡ್ಗಿ ಮಾಡಕ್ ನಾರಿ, ನನ್ ಕೇಳ್ಬೇಕು ನೀವು. ಅಂದ್ರ ನಾ ಏನು ಮಾಡುದಿಲ್ಲ ಸೋಗ್ಲಾಡಿ? ನಾ ಎಲ್ಲ ಹಂಗಂದೇನ್ರಿ ಅತ್ತಿಯಾರ? ಈಗ ಅಂದೆಲ್ ಮತ್ತ. ಹಂಗಂದಿಲ್ರಿ ನಾನು. ಯವ್ವಾ, ಚಲೋ ಮಾಡಿರು ಅತ್ತಿ ಸೊಸಿ ಮತ್ತ. ಏ ಸ್ಟಾಪ್ ಸ್ಟಾಪ್, ಹೋಲ್ ಬಿಡ್ರಿ, ಅತ್ತಿ ಸೊಸ್ತಾರ ಮತ್ತೆ ಜಗಳ ಮಾಡಕ್ ಹೋಗ್ಬೇಡ್ರಿ. ಏನ್ ಮಾಡಿ ಸೌಜನ್ಯ ಪಲ್ಯ? ಸಾರ್ ಮಾಡ್ಬಿಟ್ಟೆ ನೋಡ್ರಿ ಕಲೋಕರ ನಾನು. ರೊಟ್ಟ್ಯಾಗ ಹೋಕತಿ, ಅನ್ನದಾಗ ಹೋಕತಿ, 2 in 1. ಯಾರ ಮಾತ ಕೇಳಿ ನೀ ಸಾರ ಮಾಡಿದೆ, ನಮ್ಮತ್ತೆ ಮಾತ ಕೇಳಿ ನಾ ಸಾರ ಮಾಡಿದೆ. ನಿಮ್ಮತ್ತಿ ಹೇಳಿದ್ಲಂತ ನೀ ಸಾರು ಮಾಡೋದಾ? ನಮ್ಮತ್ತಿ ಹೇಳಿದ್ ಮಾಡ್ಲಿಲ್ಲಂದ್ರ ಹೊರಗ್ ಹಾಕ್ತಾರ ಅದ್. ಮನುಷ್ಯ ಆಗಿ ಹುಟ್ಟಿದ್ಮ್ಯಾಲ ವೆರೈಟಿ ತಿನ್ಬೇಕು. ವೆರೈಟಿ ತಿನ್ಬೇಕಂದ್ರೆ ಅದಕ್ಕೆ ನಮ್ಮತ್ತಿ ಪರ್ಮಿಷನ್ ಬೇಕು. ಅಂದುಕೊಂಡ ಹಾಗೆ ಎಲ್ಲ ಗಂಡನ್ ಮನೇಲಿ ಇರೋದಿಲ್ಲ. ಹಂಗಂತ ನಾವು ಸುಮ್ನೆ ಇರಬಾರ್ದಲ್ಲ, ನಮಗ್ ಬೇಕಾಗಿದ್ದೆಲ್ಲ ಮಾಡ್ಕೊಂಡ್ ತಿನ್ಬೋದಲ್ಲ. ನಮ್ಮತ್ತೆ ಗೊತ್ತಾದ್ರೆ ಜಾಡ್ಸಿ ಒದಿತಾರಲ್ಲ. ಛೇ ಛೇ, ಇದು ಕಷ್ಟ ಆಯಿತಲ್ಲ.
ಬಿಡಾಡಿ ಸೋಗ್ಲಾಡಿ, ನಾ ಯಾವಾಗ ಮಾಡ್ಕೊಂಡ್ ತಿನ್ಬೇಡ ಅಂದ ನಿನಗ? ಆ ನೀನ ಹೇಳಿ ಹೋಗಿ ಅತ್ತಿಯರ ಏನು ಬೇಡ್ರಿ ಸಾರೊಂದ ಮಾಡ್ತಾನಂತ ಹೇಳಿ ಹೋಗಿ, ಈಗ ಮತ್ತು ನಮ್ಮ ಅತ್ತಿ ಮಾಡಂದ್ಲು ಮಾಡೇನಿ, ಬೇರೆ ಏನು ಮಾಡಕ್ ಬಿಡುದಿಲ್ಲ ನಮ್ಮ ಅತ್ತಿ ಅಂತಿ. ಹಂಗಾದ್ರ ಕೇಳುದಿಲ್ಲ ತಡಿ ನೀನು, ತಡಿ ತಡಿ, ಕಸಬರಗಿ ಮಡ್ಡಿ ಎಲ್ಲಿತ್ತದ ತಡಿ, ನೀನು ಮಾಡೇ ಮಾಡ್ತಾನ ತಡಿ ನೀನು. ಲೇ ಬಿಡಾಡಿ, ನೀ ಏನಿಲ್ಲ ಹಾಡಾಡಕ ಡ್ಯಾನ್ಸ್ ಮಾಡಕ ಬಂದೇನ ನಮ್ಮ ಮನೆಗೆ? ಹಂಗಲ್ಲ ಪರಕ, ಹಂಗ ನಿನ್ ಸೊಸಿ ಅಂದ್ಲಲ್ಲ, ಅದ ಫ್ಲೋನ್ಯಾಗ ಬಂದ್ಬಿಡ್ತು ನನಗೂ. ಸಾರಿ ಸಾರಿ ಪರಕ, don't mistake ಅನ್ಮಿ. ತಡಿ ತಡಿ, ಸಾರಿ ಸಾರಿ ಎಲ್ಲ ನೀನು ಸಾರ ಮಾಡ್ತಾನೆ ಇವತ್ತು. ಎಲ್ಲತ್ತದ ಕಸಬರ್ಗಿ ಮಡ್ಡಿ? ಓಡ್ಕಲವ. ನೀವೇನ ಹಲ್ ಕಿಸಕತ್ತಿರಲ್ಲ, ಎದಕ್ಕೊಂದಕ್ಕೂ ಹಲ್ಲ ಕಿಸಿದ್ ಒಟ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.